ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಳ್ಳಕೆರೆ ನಗರದ ಚೇಂಬರ್ ಆಫ್ ಕಾಮರ್ಸ್ ಕಲ್ಯಾಣ ಮಂಟಪದಲ್ಲಿ ರಾಷ್ಟ್ರೀಯ ಕುಶಲಕರ್ಮಿಗಳ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಚಳ್ಳಕೆರೆ ನಗರದ ಚೇಂಬರ್ ಆಫ್ ಕಾಮರ್ಸ್ ಕಲ್ಯಾಣ ಮಂಟಪದಲ್ಲಿ ನಡೆದ ರಾಷ್ಟ್ರೀಯ ಕುಶಲಕರ್ಮಿಗಳ ದಿನಾಚರಣೆ, ಕಮ್ಮಾರ ಕುಶಲಕರ್ಮಿಗಳ ಸಮಾವೇಶ, ಕಮ್ಮಾರ ಕುಶಲಕರ್ಮಿಗಳ ಅಭಿವೃದ್ಧಿ ನಿಗಮ, ಕಬ್ಬಿಣ ಮತ್ತು ಉಕ್ಕು ಸಾಮಗ್ರಿಗಳ ಉತ್ಪಾದನೆ ಮತ್ತು ಮಾರಾಟ ಮಂಡಳಿಯ ಸ್ಥಾಪನೆ ಆಗ್ರಹಿಸಿ ಮನವಿ ಪತ್ರ ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸಾಹಿತಿಗಳಾದ ವೀರಭದ್ರಪ್ಪ, ಡಾಕ್ಟರ್ ಸಿದ್ದಲಿಂಗಮ್ಮ, ಸಮುದಾಯದ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಡ ಆಗಿದ್ದಕ್ಕೋಸ್ಕರ ತಮ್ಮಲ್ಲಿ ವಿಷಾದಿಸುತ್ತಾ, ಈ ಕಾರ್ಯಕ್ರಮವನ್ನು ಕುರಿತು ಮೊದಲನೇದಾಗಿ ನಮ್ಮ ಸಾಹಿತಿಗಳು ಮಾನ್ಯ ಶ್ರೀ ವೀರಭದ್ರಪ್ಪ ಸರ್ ಅವರು ಇದ್ರ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಅಂದರೆ ಈಗಿನ ಪ್ರಸ್ತುತ ಪರಿಸ್ಥಿತಿನಲ್ಲಿ ಏನೆಲ್ಲ ನಡೀತಾ ಇದೆ, ರಾಜಕೀಯ ಆಚರಣೆಗಳಿರ್ಬೋದು, ಜೊತೆಗೆ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇರ್ಬೋದು, ಅವುಗಳ ಜೊತೆಗೆ ಅವನ್ನೆಲ್ಲ ವ್ಯವಸ್ಥೆ ತಮ್ಮ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಕೂಡ ವಿವರಣೆ ಕೊಟ್ಟಿದ್ದಾರೆ. ಅದನ್ನು ಅನುಸರಿಸಿ ನಮ್ಮ ಸಿದ್ದಲಿಂಗಪ್ಪ ಮೇಡಮ್ನವರು ಕೂಡ ಮಾತನಾಡಿದರು. ಹಾಗಾಗಿ ಈಗಾಗಲೇ ಇದು ನನ್ನ ಎರಡನೇ ಕಾರ್ಯಕ್ರಮ, ನಮ್ಮ ಕುಶಲಕರ್ಮಿಗಳ ಒಂದು ಕಾರ್ಯಕ್ರಮ, ವಿಶೇಷವಾಗಿ ಕಮ್ಮಾರ, ಜಿಲ್ಲಾ ಕಮ್ಮಾರ ಸಂಘದ ವತಿಯಿಂದ ಅಲ್ಲಿ ಗುರುಭವನದಲ್ಲಿ ಆಯಿತು ಮೊದಲು, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ನೌಕರ ಸಂಘದ ಇದರಲ್ಲಿ ಮಾಡಿದ್ವಿ. ಈಗ ನಮ್ಮ ರವಿಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು, ಇಬ್ಬರು ಮುಖ್ಯ ಅತಿಥಿಗಳು ಮಾತನಾಡಿದರು. ವಿಶೇಷವಾಗಿ ಅವರು ಈಗಾಗಲೇ ಇವನ್ನೆಲ್ಲ ಬಹಳ ದೀರ್ಘವಾಗಿ ವಿಷಯಗಳನ್ನು ಮಂಡನೆ ಮಾಡಿದ್ದಾರೆ. ನಾನು ಅದನ್ನು ಏನು ಇದು ಮಾಡ್ಲಿಕ್ಕೆ ಹೋಗಲ್ಲ. ಖಂಡಿತವಾಗ್ಲೂ ಕಮ್ಮಾರ ಕೆಲಸ, ಯಾಕಂದರೆ ನಾವು ಬರೀ ಬೆನ್ನೆಲಾಗಿ ತಿಳ್ಕೊಳ್ಳೋದಲ್ಲ, ನಾವು ಗ್ರಾಮೀಣ ಪ್ರದೇಶದಲ್ಲಿ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಿತ್ರದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ಕಡಬನಕಟ್ಟೆ ಗ್ರಾಮ ನಮ್ಮದು. ಯಾಕಂದರೆ ಕಮ್ಮಾರ ಕೆಲಸ ಏನಂತ ನಮ್ಗೆ ಗೊತ್ತು. ಯಾಕಂದರೆ ನಾವು ಒಂದು ಈಗ ನೆಲ ಕಮ್ಮಾರಿಕೆ ಮಾಡೋಂಥ ಪ್ಲೇಸಲ್ಲಿ ಕೂತಿದ್ವಿ. ಯಾಕಂದರೆ ನಾವು ವ್ಯವಸಾಯ ಮಾಡೋಂಥವ್ರು. ಯಾಕಂದರೆ ಕಮ್ಮಾರು ಏನು ಕೆಲಸ ಮಾಡ್ತಾರೆ, ಯಾಕೆ ಮೇಕಿನಲ್ಲಿ ಅದನ್ನು ಏನು ನಮಗೆ ಕುಂಚೆ, ಮಡಿಕೆ ಮಾಡೋಂಥದ್ದು, ಜೊತೆಗೆ ಏನು ಎತ್ತಿನ ಗಾಡಿ ಇರ್ತದೆ, ಅದಕ್ಕೆ ಹಳಿಯಾಗಿರ್ತದೆ, ಅದನ್ನು ಕಟ್ಟಂಥದ್ದು, ಅವೆಲ್ಲ.
ನೋಡಿದ್ವಿ, ಕುಡ್ಗೋಲ್ ಅಂತೀವಿ, ಮತ್ತೆ ಬಡ್ಜೆ ಅಂತೀವಿ, ಅವನ್ನೆಲ್ಲ ಕೂಡ ಅವರಿಲ್ಲ ಅಂದ್ರೆ ಇದು ಆಗೋದಿಲ್ಲ. ಆಮೇಲೆ ಜೊತೆಗೆ ಎತ್ತುಗಳಿಗೆ ಲಾಲ್, ಆ ಕೆಲಸನೂ ಕೂಡ ಅವರು ಮಾಡ್ತಾ ಇದ್ದಾರೆ. ಈಗ ಅವರೆಲ್ಲನೂ ಈಗ ನಮ್ಮೂರಲ್ಲಿ ಬೇರೆ ಕೆಲವು ಎರಡು ಜಾತಿನಲ್ಲಿಲ್ಲ, ಈಗ ಎಲ್ಲ ಜಾತಿಯವರು ಕುಂಬಾರರಿದ್ದಾರೆ, ಕಮ್ಮಾರರಿದ್ದಾರೆ, ಜೊತೆಗೆ ಸವಿತಾ ಸಮಾಜದವರಿದ್ದಾರೆ, ಮಡಿವಾಳರಿದ್ದಾರೆ, ಈ ಸಣ್ಣ ಸಣ್ಣ ಕೆಲಸ ಮಾಡೋಂಥ ಹುಡುಗರು ಕೂಡ ಇದ್ದಾರೆ. ವಿಶೇಷವಾಗಿ ಈಗ.